ಕಶ್ಯಪ್ ಸರ್, ನಾನು ಕೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ನಾವು ಹೋಗ್ತೀವಿ, ಇವತ್ತು ನಾನು ಹೋಗ್ತೀನಿ ಅಥವಾ ಇನ್ನೊಂದು ಹೋಗ್ತೀನಿ, ಬಿಜೆಪಿ ಪಕ್ಷದಿಂದ ಒಂದು ಸತ್ಯ ಶೋಧನೆ ಮಾಡ್ತೀವಿ ಅಂತ ಬಿಜೆಪಿ ಅವರು ಮುಂದಾಗ್ತಾ ಇದ್ದಾರೆ. ಸೊ ಸತ್ಯ ಶೋಧನೆ ಅಂತಂದ್ರೆ ಈಗ ನಿನ್ನೆ ಆದಂತಹ ಈ ಒಂದು ಗಲಾಟೆ ಏನಿದೆ ಅಥವಾ ನಿನ್ನೆ ಆದಂತಹ ಲಾಠಿ ಚಾರ್ಜ್ ಏನಿದೆ, ಅಮಾಯಕರ ಮೇಲೆ ಬಿದ್ದಂತಹ ಏಟುಗಳೇನಿದೆ, ಸೊ ಇದಕ್ಕೆ ಹಾಗಾದ್ರೆ ಬೆಲೆ ಇಲ್ವಾ ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಹೌದು, ಇದು ಈ ಗಲಾಟೆ ಆಗುತ್ತೆ ಅಂತ ಗೊತ್ತು, ಹೆಚ್ಚಿನದಾದಂತಹ ಭದ್ರತೆಯನ್ನು ಒದಗಿಸಬಹುದಾಗಿತ್ತು ಅಥವಾ ಹೆಚ್ಚಿನದಾದಂತಹ ಒಂದು ಸೆಕ್ಯೂರಿಟಿಯನ್ನ ಕೊಡ್ಬೋದಾಗಿತ್ತು, ಆಯ್ತಾ? ಇದು ಯಾವುದು ಕೂಡ ಆಗ್ಲಿಲ್ಲ ಅನ್ನೋದು ಕೂಡ ನಮ್ಗೊಂದು ವಿಷಾದದ ಸಂಗತಿ. ಯಾಕಂದ್ರೆ ಮೊನ್ನೆ ರಾತ್ರಿ ಆದ ಇನ್ಸಿಡೆಂಟ್ ಆದ ಮೇಲೂ ಕೂಡ ಈ ಲೆವೆಲ್ಗೆ ಸಿಚುವೇಶನ್ ಹೋಗುತ್ತೆ ಅಂದ್ರೆ ಇದಕ್ಕೆ ಕಾರಣ ಯಾರು?
ಮೇಡಮ್, ಈಗ ಪೊಲೀಸ್ ಮ್ಯಾನ್ಯುವಲ್ ಪ್ರಕಾರ ಏನಾಗುತ್ತೆ ಅಂತಂದರೆ, ಯಾವುದಾರ ಒಂದು ವಿಧ್ವಂಸಕಾರಿ ಅಥವಾ ಪ್ರತಿಭಟನಾಕಾರ ಏನಾದರೂ ಸಾರ್ವಜನಿಕ ಆಸ್ತಿ ಪಾಸ್ತಿ ಏನಾದರೂ ಡ್ಯಾಮೇಜ್ ಮಾಡಿದಾಗ ಅಥವಾ ಬೇರೆ ಥರದಲ್ಲಿ ಅದು ಉಲ್ಲಂಘನೆ ಆಯಿತು, ಸಾಮಾಜಿಕವಾಗಿ ಉಲ್ಲಂಘನೆ ಆದಾಗ, ಸೋಷಿಯಲ್ ಜಸ್ಟಿಸ್ ಉಲ್ಲಂಘನೆ ಆದಾಗ ಲಾಠಿ ಚಾರ್ಜ್ ಮಾಡೋದಕ್ಕೆ ಪರ್ಮಿಷನ್ ತೊಗೊಳ್ಳೇಬೇಕು ಅವರು. ಇದು ಯಾವುದೇ ಥರದ ಡ್ಯಾಮೇಜ್ ಮಾಡಿದ್ರೆ ಕೇವಲ ಮೆರವಣಿಗೆ ಹೋಗಿದೆ ಅನ್ನೋದು ಒಂದು ಡ್ಯಾಮೇಜ್ ಹೊಡ್ತಾ ಇದೆಯಲ್ಲ, ಅದು ಪೊಲೀಸ್ ಇಲಾಖೆಯ ಅಕ್ಷಮ ಅಪರಾಧ. ಅದು ಇನ್ಫ್ಯಾಕ್ಟ್ ಹಂಗೆ ನೋಡೋಕ್ಕೋದ್ರೆ ಅಷ್ಟು ಏನು ಪೊಲೀಸವ್ರು ಏನು ಪೋಸ್ಟಿಂಗ್ ಮಾಡಿದ್ರಲ್ಲ ಅವರೆಲ್ಲ ಹೊರಗಡೆ ತೆಗೆದು ಬಿಸಾಕಬೇಕಾಯ್ತು. ಹೊಸ ಬಟಾಲಿಯನ್, ಹೊಸ ಒಂದು ಇನ್ಫೆಂಟ್ರಿ ಹೋಗ್ಬೇಕಾಯ್ತು ಅಲ್ಲಿ. ಹೆಣ್ಮಗಳ ಮೇಲೆ ಕೈ ಮಾಡೋದಿದೆಯಲ್ಲ ಅದು ಅವನಿಗೆ ಅವ್ರಿಗೆ ಅವಳ ಬಗ್ಗೆ ಅವಳ ವ್ಯಕ್ತಿಗತವಾದ ಏನೇ ಬದುಕಿನ ಬದುಕು ಇರಲಿ, ಅದು that is not a concern. ಅವಳು ಯಾರು ಬೇಕಾ ಹಾಗಾದ್ರೆ ಹಂಗೆ ನೋಡೋಕ್ಕೋದ್ರೆ ಸಮಸ್ಯೆಗಳ ಉಲ್ಲಂಘನೆ ಆಗಿತ್ತು ನೋಡಿ. ಮೈನಾರಿಟಿ ಅಬ್ಯೂಸ್ಮೆಂಟ್ ಏನಾಯಿತು ಎಲ್ಲವೂ ಲೀಡ್ ಆಗಿದ್ದು ಸೋಷಿಯಲ್ ಮೀಡಿಯಾದಿಂದನೇ. DJಹಳ್ಳಿ KGಹಳ್ಳಿ ಲೀಡ್ ಆಗಿದ್ದು ಸೋಷಿಯಲ್ ಮೀಡಿಯಾದಿಂದನೇ, ಶಿವಮೊಗ್ಗದಲ್ಲಿ ಲೀಡ್ ಆಗಿದ್ದು ಸೋಷಿಯಲ್ ಮೀಡಿಯಾದಿಂದನೇ. ಎಲ್ಲಾಗಲಿಲ್ಲ ಹೇಳಿ? ಎಲ್ಲೋ ಒಂದು ಕಡೆ ಅವ್ರ ಧಾರ್ಮಿಕ ಧಕ್ಕೆ ಆಯಿತು ಅಂತನೋ, ಅಥವಾ ಅವರ ಒಂದು ಪವಿತ್ರವಾದ ಗ್ರಂಥಕ್ಕೆ ಧಕ್ಕೆ ಆಯಿತು ಅಂತನೋ, ಅಥವಾ ಪವಿತ್ರವಾದ ಅವರ ಕುರಾನ ಧಕ್ಕೆ ಆಯಿತು ಅಂತನೋ, ಅಥವಾ ಪಪಟ್ ಮಹಮ್ಮದ್ ಧಕ್ಕೆ ಆಯಿತು ಅಂತ ಹೇಳಿಬಿಟ್ಟೆ ಶುರು ಆಯ್ತದು. ಇಲ್ಲಿ ಇವು ಹಂಗೆ ನೋಡೋಕೋದ್ರೆ ಇಲ್ಲಿ ಆಗಿದ್ದೇನು ಒಂದು ಹೆಣ್ಮಗು
ಕರೆಕ್ಟಾಗಿ ಒಳ್ಳೆ ಮಾತು ಹೇಳಿದ್ರಿ ಸರ್. ಚೀನಾರಾಮ್ ಅವ್ರು ನಾನು ಈ ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ಈಗ ತಾನೇ ರಾಧಾ ಹಿರೇಗೌಡರು ಬಂದು ಹೇಳೋದ್ರು ಏನು ಅಂತಂದ್ರೆ, ಆ ಹೆಣ್ಮಗಳನ್ನ ಹೋಗಿ ಮಾತಾಡ್ಸಿದ್ವಿ ಕೂಡ ಗ್ಯಾರಂಟಿ ನ್ಯೂಸ್ ಕಡೆಯಿಂದ ಮೇಡಮ್ ಹೋಗಿ ಮಾತಾಡ್ಸಿದ್ರು. ಅಂದ್ರೆ ಆ ಹೆಣ್ಮಗಳನ್ನ ಮಾತಾಡ್ಸಕ್ ನೀವು ಯಾರೂ ಕೂಡ ಹೋಗಿಲ್ಲ, ಸಾಂತ್ವನ ಹೇಳಕ್ ಹೋಗಿಲ್ಲ. ಹೆಂಗೆ ಅಂದ್ರೆ ಆ ಹೆಣ್ಣು ಮಗಳ ವೈಯಕ್ತಿಕ ಜೀವನದ ವಿಡಿಯೋಗಳನ್ನ ಹರಿಬಿಟ್ಟು ತಮಾಷೆ ನೋಡಿ ಕ್ಲಾಪ್ಸ್ ಹಾಕೊಂಡು ನಗ್ತಾ ಇದ್ದಾರೆ ಎಲ್ಲರೂ ಕೂಡ. ಅಂದ್ರೆ ಆಕೆ ಹೊಡ್ತಾ ತಿಂದಿದ್ದು ಲೆಕ್ಕ ಇಲ್ಲ, ಆಕೆ ಚೀರಾಡಿದ್ದು ಲೆಕ್ಕ ಇಲ್ಲ, ಆಕೆಯದ್ದು ವೈಯಕ್ತಿಕ ಜೀವನದ ಖಾಸಗಿ ವಿಡಿಯೋಗಳು ಆಕೆ ಪೋಸ್ಟ್ ಮಾಡ್ಕೊಂಡಿರ್ಬೋದು, ಆಕೆ ಜೀವನ ಆಗಿರ್ಬೋದು. ಹಂಗಂತ ಆಕೆ ಹೊಡೆದ್ರೂ ಓಕೆ, ಬಡದ್ರೂ ಓಕೆ, ಆಕೆ ಹತ್ರೂನು ಲೆಕ್ಕ ಇಲ್ಲ ಅನ್ನುವಂಥ ನಿಟ್ಟಿಗೆ ನಾವು ಅಂತಹ ಮನಸ್ಥಿತಿಗೆ ಬಂದಿದ್ದೀವ. ಬಿಜೆಪಿಯವ್ರು ನೀವೇನ್ ಮಾಡ್ತಿದ್ದೀರಿ ಹಾಗಾದ್ರೆ? ಇಷ್ಟೆಲ್ಲ ಮಾತಾಡ್ತಿದ್ದೀರಲ್ಲ, ಏನ್ ಮಾಡಿದ್ದೀರಿ ನೀವು?
ಅಲ್ಲ, ಇವತ್ತು ನಾವು ಅದರ ಪ್ರತಿಭಟನೆಯೂ ಇದೆ, ಅದು ಆಕೆಗೆ ಸಾಂತ್ವನ ಕೊಡುವಂಥದ್ದು ಇದೆ, ಆಕೆಗೆ ರಕ್ಷಣೆ ಮಾಡುವಂಥದ್ದು, ಪಕ್ಷದಿಂದ ಏನೇನು ತಗೋಬೇಕು ಸ್ಟೆಪ್ಸ್ ಅದೆಲ್ಲ ತಗೊಂಡು ಸ್ಥಳೀಯವಾಗಿ ಅದು ಮಾಡ್ತಾ ಇದ್ದಾರೆ. ಇವತ್ತು ಫರೂಕ್ ಅವ್ರು ಹೇಳ್ತಾ ಇದ್ರು, ಆಕೆ ವಿಡಿಯೋ ನೋಡಿದ್ರ ನೀವು, ವಿಡಿಯೋ ನೋಡಿ, ವಿಡಿಯೋ ಅದಕ್ಕೆ ಅವ್ರು ಹೊಡೆದಿರೋದು. ಈಗ ಯಾರು ಹೊಡ್ಸಿದ್ದಂಗಿದ್ರೆ, ಯಾರು ಹೊಡೆಸ್ಬಿಟ್ರಿ? ಆ ಹೆಣ್ಮಕ್ಳು ಏನೇ ಇರಲಿ, ಆಕೆ ವೈಯಕ್ತಿಕವಾದ ಲೈಫಲ್ಲಿ ಏನಿದೆ ನಮ್ಗೆ ಗೊತ್ತಿಲ್ಲ, ನಮಗೆ ಅದು ಗೊತ್ತಿಲ್ಲ.
ತೋರಿಸ್ಬಿಟ್ಟು ಆಕೆ ಏನೇನೋ ಮಾತಾಡ್ಬಿಟ್ಟಿದ್ದಾಳೆ, ಅದಕ್ಕೆ ಹೊಡೆದಿದ್ದಾರೆ.
ನನ್ನ ಪ್ರಶ್ನೆ ಏನಿತ್ತು ಅಂದ್ರೆ, ಒಂದ್ ನಿಮಿಷ, ಅದು ಸರಿನಾ ಅಂತ ನಿಮ್ಗೆ ಕೇಳ್ತಾ ಇರೋದು.
ಹೊಡೆದಿರೋದ್ರ ಬಗ್ಗೆ ಬದಲು ಖಂಡನೆ ಮಾಡ್ರಿ, ಅದು ತಪ್ಪಂತೇಳಿ. ಅದು ನೋಡಿ ಅಲ್ಲಿ ಮಗು ಹೆಂಗ್ ನಿಮ್ ತಂಗಿನಾ, ನಿಮ್ ತಂಗಿನಾ ಅಂದ್ರೆ ಹೌದು ನನ್ನ ತಂಗಿನೇ, ಭಾರತ ಮಾತೆಯ ಮಗ ನಾನು, ಭಾರತ ಮಾತೆಯ ಮಗ.
ಹಂಗಂದ್ರೆ ಅಪಪ್ರಚಾರ ಮಾಡೋರೆಲ್ಲ ನಿಮ್ಮ ಒಂದ್ ನಿಮಿಷ.
ಆ ಹೆಣ್ಣು ಮಗಳು ನರಳಾಡ್ತಾ ಇದ್ದಾಳೆ, ಆ ನರಳಾಡೋದು ನೋಡಿ ಫಸ್ಟ್ ಬಾಯಿ ಬಡ್ಕಂತ ಇದ್ದಾಳೆ.
ಓ ಹೌದಾ, ಅಬ್ಬಬ್ಬಬ್ಬ ಎಷ್ಟು ನೋವಿದೆ ನಿಮ್ಮವ್ರು.
ಅರೆ ಏನ್ ಮಾತಾಡ್ತೀರಿ?
ಇವಾಗ ಕೇಳಿದ್ರಲ್ಲ ಅವ್ರ ಪ್ರಶ್ನೆ,
ಅಲ್ಲಲ್ಲ
ಫಾರೂಕ್ ಅವ್ರೆ, ನಾನು ನಿಮಗೆ
ಹೋಗಿ ಯಾರಾದ್ರೂ ಸಾಂತ್ವನ ಮಾಡಿದ್ರ? ಒಂದ್ ನಿಮಿಷ ಮೇಡಮ್, ಪ್ರಶ್ನೆ ನೀವು ಉತ್ತರ ಏನಿದೆ ಅದು ಮಾತಾಡ್ಬೇಕು ಹೊರತು ಡೈವರ್ಟ್ ಮಾಡೋದ ಮೇಡಮ್.
ನೋಡಿ ನೋಡಿ ಇದೆಲ್ಲ ಇದೆಲ್ಲ ಅಲ್ಲ, ಒಬ್ಬ ಹೆಣ್ಣು ಮಗಳು ಏನು ಅಳ್ತಾ ಇದ್ದಾಳೆ, ಅಲ್ಲಿ ಬೀದಿನಲ್ಲಿ ಒದ್ದಾಡ್ತಾ ಇದ್ದಾಳೆ, ಏಟ್ ತಿಂದು ನರಳಾಡ್ತಾ ಇದ್ದಾಳೆ.
ಈಗ ನಿಮಗೆ ಆ ಪ್ರಶ್ನೆ ಕೇಳ್ತೀನಿ, ಒಂದ್
ಒಂದ್ ನಿಮಿಷ,
ಈ
ನಿಮಿಷ ಚೀನಾರಾಮ್ ಅವರೇ, ನಿಮಗೆ ಆ ಪ್ರಶ್ನೆ ಕೇಳ್ತೀನಿ ಸರ್, ನಿಮಗೆ ಆ ಪ್ರಶ್ನೆ ಕೇಳ್ತೀನಿ.
ನಾನ್ ಕೇಳ್ತಾ ಇರೋದು, ಅವ್ರು ಹೇಳ್ತಾರಲ್ಲ ಹೆಣ್ಮಗಳು ನನ್ನ ತಂಗಿ ಅಂತ ಹೇಳಿದ್ರಲ್ಲ, ಆಯ್ತು ಅವ್ರ ಪ್ರಶ್ನೆ ನಾನು ಕೇಳ್ತೀನಿ.
ಆಯ್ತು, ಹಿಂಗ್ ಬೈದಿದ್ದಾರೆ ಅಥವಾ ಅವ್ರು ಮಾತಾಡಿರೋ ವೈಯಕ್ತಿಕ ಅವರ ನಿಲುವುಗಳು ತಪ್ಪು ಅಂತಾನೆ ಇಟ್ಕೊಳ್ಳೋಣ, ಅವ್ರು ಮಾತಾಡಿರುವಂತಹ ಮಾತುಗಳು ತಪ್ಪು ಅಂತಾನೆ ಇಟ್ಕೊಳ್ಳೋಣ.
ಕೇಳಿ.
ಆದ್ರೆ ಅವರಿಗೆ ಅವರಿಗೆ ಹಾ ಅವ್ರಿಗೆ ಹೊಡೆದಿದ್ದು ಸರಿನಾ?
ಆದ್ರೆ ಲಾಠಿ ಚಾರ್ಜ್ ಆಗಿರೋ ತಪ್ಪೇ. ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಅದು ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಹೊಡೆದಿದ್ದು ಸರಿಯಾಗಿ ಕೊಟ್ಟಿದ್ದಾರೆ ಅನ್ನುವಂಥ ವಿಡಿಯೋಗಳು
ನೀವು
ಕಾನೂನು ಸುವ್ಯವಸ್ಥೆ, ಕಾನೂನು
ಮನಸ್ಥಿತಿ
ಪ್ರತಿನಿತ್ಯ ಒಂದ್ ನಿಮಿಷ
ಸುವ್ಯವಸ್ಥೆ
ಬೀಳಿಸ್ತಿದೆಯಲ್ಲ, ಇದಕ್ಕೇನ್ ಹೇಳ್ತೀರಿ
ಹೇಳ್ತೀನಿ ಕೇಳಿ, ಇದೇ ವಿಚಾರ ನಾನು ನಿಮ್ಗೆ ಹೇಳ್ತೀನಿ. ಅಲ್ಲಿ ಹೆಣ್ಮಗು ಮೇಲಾಗಿದೆ ಪ್ರತಿ ದಿವಸ ನಮ್ಮ ಕೋರಮಂಗಲಲ್ಲಿ ಬಂದು ನೋಡಿ. ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ,
ಕೋರಮಂಗಲ ಬೇಡ್ರಿ, ಮದ್ದೂರ್ ಕತೆ ಹೇಳ್ರಿ, ಮದ್ದೂರ್ ಕತೆ ಹೇಳ್ರಿ.
ಸರ್?
ನೀವೆಲ್ಲ ತಗೊಂಡು
ಒಂದ್ ನಿಮಿಷ ಇರ್ರಿ,
ಸರ್
ಇಮಾಮ್ ಸಿಂಗ್ರು
ಒಂದ್ ನಿಮಿಷ ಇರ್ರಿ.
ಇದಲ್ಲ ಸರ್, ಒಂದು ಘಟನೆ ಬಗ್ಗೆ ಮಾತನಾಡುವಾಗ
ಪೊಲೀಸು ನೋಡ್ರಿ, ಒಂದ್ ನಿಮಿಷ,
ನೀವು ಮದ್ದೂರ್ ಬಗ್ಗೆ
ಅಲ್ಲಂಗಾಗಿದೆ
ಪೊಲೀಸ್ ಒಂದ್ ನಿಮಿಷ, ಒಂದ್ ನಿಮಿಷ.
ಮಾತ್ರ ಮಾತಾಡಿ.
ಹಿಂಗಾಗಿದೆ ತಪ್ಪು ಸರ್.
ಕೋರಮಂಗಲ ನೋಡಿ, ನಮ್ಮ ಮನೆ ಪಕ್ಕದಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ಹೆಣ್ಮಕ್ಳಿಗೆ ಯಾರು ಹೊಡೆದವರು?
ಎಲ್ಲಾ ಹೆಣ್ಣು ಮಕ್ಳು ಆಯ್ತು ಆಯ್ತು,
ಹೌದಾ,
ನಾವು ಹಿಂದೂ ಮುಸ್ಲಿಂ ಹೊಡೆದಿಲ್ಲ, ಪೊಲೀಸ್
ಇದಕ್ ಬಹುಶಃ ಅವ್ರ ಹತ್ರ ಸ್ಟ್ಯಾಂಡ್
ಹಾ
ಹೊಡೆದಿದೆ, ಅವ್ರ ಬಗ್ಗೆ
ಇಲ್ಲ. ನಟರಾಜ್ ಗೌಡ್ರು ಏನ್ ಹೇಳ್ತಾರೆ ಇದಕ್ಕೆ?
ಆಯ್ತು ಆಯ್ತು.
ಮಾತಾಡ್ಬೇಕಾಗಿದೆ, ಆ ಘಟನೆ ಬಗ್ಗೆ ಮಾತಾಡ್ಬೇಕಾಗಿದೆ. ಇಲ್ಲ ಆಕೆ ಮೊಬೈಲಲ್ಲಿ ಏನೋ ಮಾತಾಡ್ಬಿಡ್ತಾಳೆ, ಏನೋ ತಿಂದ್ಬಿಟ್ಟಿದ್ದಾಳೆ, ಏನೋ ಕುಡ್ದು ಬಿಟ್ಟಿದ್ದಾಳೆ
ಆಯ್ತಾಯ್ತು,
ಏನ್ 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 ನಾನು ಕುಡ್ದಿರೋದ್ ಬಗ್ಗೆ ಮಾತಾಡೇ ಇಲ್ವಲ್ಲ, ನಾನು ಕುಡ್ದಿರೋದ್ ಬಗ್ಗೆ ಮಾತಾಡ್ದ್ನಾ?
ಅಂದ್ರೆ ಏನ್ ಅರ್ಥ ಅದು? ಏನ್ ಹೇಳ್ತಾ ಇದ್ರೆ ಆ ಹೆಣ್ಮಗಳ ಒಂದು ಕರುಣೆ ಇದೆಯಾ,
ಅವರು ಸೋಷಿಯಲ್ ಮೀಡಿಯಾದ ಬಗ್ಗೆ ಮಾತಾಡ್ತಾರೆ.
ಇವರೇ ಹೇಳ್ತಾ ಇರೋದು ಕುಡ್ದಿರೋದ್ ಬಗ್ಗೆ, ಅವ್ರಿಗೋಸ್ಕರ ಹೋರಾಟಕ್ಕೆ ಬಂದವ್ರಿಗೆ ಸಪೋರ್ಟ್ ಮಾಡೋದ್ ಬಿಟ್ಬಿಟ್ಟು ನೀವು ಉಲ್ಟಾ ಮಾತಾಡ್ತಾ ಇದ್ದೀರಲ್ರಿ.
ಮಾನವೀಯತೆ ಇದೆಯಾ ನಿಮ್ಗೆ, ಮನುಷ್ಯತ್ವ ಇದೆಯಾ ನಿಮ್ಗೆ? ಹೇಳಿ, ಆ ಹೆಣ್ಮಗಳಿಗೆ ಹೊಡೆದಿರೋದನ್ನ ಖಂಡಿಸ್ತಾರೆ ಅಂತ ಹೇಳಿ. ಆಕೆ ತಪ್ಪು ಮಾಡಿದ್ರೆ ಕೇಸ್ ಹಾಕಿ, ಕಂಪ್ಲೇಂಟ್ ಹಾಕಿ, ಬೇಡ ಅಂದ್ರೆ ಯಾರು?
ಒಂದ್ ನಿಮಿಷ ಒಂದ್ ನಿಮಿಷ ಚೀನಾರಾಮು. ಎಸ್
ನೀವ್ ಏನ್ ಪ್ರಶ್ನೆ
ನೋಡಿ,
ನಟರಾಜ್ ಗೌಡ್ರು, ನಟರಾಜ್ ಗೌಡ್ರು
ಇದೆ ಅದಕ್ಕೆ ಉತ್ತರ ಕೊಡಿ, ಸುಮ್ಕೆ
ಅಲ್ಲಿ ನೋಡಿ
ಏನ್ ಹೇಳ್ತೀರಿ?
ಕಿರ್ಚಾಡೋದಲ್ಲ,
ಯಾವಾಗ ಅಲ್ಲಿ ಗುಂಪು ಯಾವಾಗ ಗುಂಪು
ಅಂದ್ರೆ ನೀವು ಕಿರ್ಚಾಡ್ದ ಇದ್ದಂಗಿದೆ.
ನೀವು ಉತ್ತರ ಕೊಡ್ಬೇಕಿದಕ್ಕೆ,
ಅಲ್ಲಿ ಅಲ್ಲಿ ಕೇಳಿ, ಅಲ್ಲಿ
ಕಿರ್ಚಾಡ್ತಾ ಇರೋದು.
ಇದು ಸರಿನಾ? ಇದನ್ನ ನೀವು ಸಮರ್ಥನೆ ಮಾಡ್ಕೊಳ್ತೀರಾ?
ಅಲ್ಲಿ ನೋಡಿ, ಅಲ್ಲಿ ಗುಂಪು ಯಾವಾಗ ಗುಂಪು ಸೇರಿ ಪ್ರತಿಭಟನೆ ಮಾಡ್ತಿದ್ದವರು ಕೈ ಮೀರಿ ವರ್ತನೆ ಮಾಡ್ತಾಯಿದ್ರು, ಕಲ್ಲು ತೂರಾಟ ಮಾಡ್ತಾಯಿದ್ರು, ಬೇರೆ ಗಲಾಟೆ ಮಾಡೋಕ್ಕೆ ಶುರು ಮಾಡಿದರು. ಆವಾಗ ಪೊಲೀಸವರು ಅಲ್ಲಿ ಲಾ ಆ್ಯಂಡ್ ಆರ್ಡರ್ ತರಬೇಕಂತೇಳಿ ಒಂದು ಲಾಠಿ ಚಾರ್ಜ್ ಮಾಡಿದ್ದಾರೆ, ಬಲಪ್ರಯೋಗ ಮಾಡಿದ್ದಾರೆ. ಅದು ಸರಿ. ಅದರೊಳಗೆ ಹೆಣ್ಮಕ್ಳು ಹೊಡಿಬೇಕು, ಕೇಳಿ
ಅದ್ ಸರಿ,
ಅಲ್ಲಲ್ಲ,
ಕೇಳಿ ನೋಡಿ,
ಅದು ಸರಿ. ಒಟ್ನಲ್ಲಿ
ಲಾಠಿ ಚಾರ್ಜ್ ಮಾಡಿದ್ರು ಮೊಣಕಾಲಿಂದ ಕೆಳಗಡೆ ಮಾಡಬೇಕು, ನೀವು ನಡುಗೆಲ್ಲ ಹೊಡೆಯೋದು.
ಕಾನೂನು ಸುವ್ಯವಸ್ಥೆ ಅದನ್ನ ಅದು ಕೇಳಿಸ್ಕೊಳ್ಳಿ,
ಪಾಲನೆ ಆಗಿದೆಯಾ ಸರ್?
ಎಲ್ಲಿ ಹೊಡಿಬೇಕು?
ಕೇಳಿ ಕೇಳಿ
ಸೊಂಟದ ಸೊಂಟ ಭಾಗಕ್ಕೆಲ್ಲ ಹೊಡೆಯೋದು.
ಇವ್ರು ಒಂದ್ ದಿವಸ
ಅದನ್ನ ಅದನ್ನ
ನೀವು ಮೊಣಕಾಲಿಂದ
24 ಅವರ್ ಪೊಲೀಸ್
ಒಂದ್ ನಿಮಿಷ
ಕೆಳಗಡೆ ಹೊಡಿಬೇಕು, ಹೊಡೆಯೋದು.
ಡ್ಯೂಟಿ ಕೊಟ್ಟಿರ್ಬೇಕು
ಅಲ್ವಾ?
ಕೇಳಪ್ಪ,
ರೀತಿ ನೀತಿ
ಲಾಠಿ ಚಾರ್ಜ್ ಸಿಸ್ಟಮ್ ಗೊತ್ತಾ
ಮೇಡಮ್.
ಕೇಳಿ ಕೇಳಿ,
ನಿಮ್ಗೆ?
ಅಲ್ಲ, ರೀತಿ ಅಲ್ಲ, ಅವ್ರು ಹೇಳೋದ್ ಸರಿ, ಅವ್ರು ಹೇಳೋದ್ ಸರಿ.
ಸಿಂಪಲ್. ನಾನು
ಅವ್ರೇನೋ ಸರಿ, ಅವ್ರೇನೋ ಸರಿ ಇದೆ, ಕಾಲ್ ಮೇಲೆ ಹೊಡಿಬೇಕು ಅವ್ರೇನೋ ಹೇಳ್ತಾ ಇದ್ದಾರೆ.
ಹಾ is ಹಾ ಹಾ
ಅಲ್ಲ, ಹೇಳ್ತಾರದಲ್ಲ, ಕಾನೂನು ಇರೋದಂಗೆ.
ಪೊಲೀಸ್ನವರು ಅಲ್ಲಿ ಬಲಪ್ರಯೋಗ ಮಾಡಿ ದೊಡ್ಡದಾಗಿ ಗಲಾಟೆ ಮಾಡೋಕ್ಕೆ, ಒಂದ್ ನಿಮಿಷ ಇರ್ರಿ, ಗಲಾಟೆ ಮಾಡ್ಬೇಕಾದಂಥವ್ರನ್ನ ತಡೆದಿದ್ದಾರೆ.
ಏನೋ ಹೊಡೆದ್ಬಿಟ್ಟವ್ರೆ ಅಂದ್ರೆ ನಡುಗೆ ಹೊಡಿತಾರ, ಸೊಂಟಕ್ಕೆ ಹೊಡಿತಾರ? ಏಟು ಆ ಹೆಣ್ಮಗಳು ನೋವು ಬಾಧೆ ನೋಡಿದಿರಾ ನೀವು? ರಾಧಾ ಹಿರೇಗೌಡ ಅಕ್ಕ ಹೋಗಿತ್ತು ನೆನೆ, ಪರ್ಸನಲ್ ಆಗಿ ಎಲ್ಲ ವಿಸಿಟ್ ಮಾಡಿದ್ದಾರೆ.
ಈ ಪ್ರತಾಪ್ ಸಿಂಹನ್ನ ಅಣ್ಣ, ಅಣ್ಣಯ್ಯ ಒಂದ್ ನಿಮಿಷ ಇರು, ಇನ್ನು ಒಂದ್ ನಿಮಿಷ ಅಣ್ಣಯ್ಯ.
ನಿಮ್ ಪಕ್ಷದವ್ರು ಯಾರಾದ್ರೂ ಹೋಗಿದಾರ ಸರ್?
ಪ್ರತಾಪ್ ಸಿಂಹನ್ನ ಬಿಜೆಪಿಗರು ದೂರ ಇಟ್ಟಿದ್ದಾರೆ. ಪ್ರತಾಪ್ ಸಿಂಹ ಅವ್ರನ್ನ ಬಿಜೆಪಿಯವರು ದೂರ ಇಟ್ಟಿದ್ದಾರೆ, ಅವ್ರಿಗೆ ಟಿಕೆಟ್ ಕೊಡದೆ ದೂರ ಇಟ್ಟಿದ್ದಾರೆ.
ಯಾರು ಹೇಳಿದ್ರು? ಎಲ್ಲ ಸುಳ್ಳು ಹೇಳ್ಬಾರ್ದು ಇವೆಲ್ಲ.
ಅವ್ರಿಗೆ ಏನಾಗಿದ್ರೆ ವಿಚಲಿತರಾಗಿದ್ದಾರೆ, ಮಾನಸಿಕವಾಗಿ ಸ್ವಲ್ಪ ಸ್ಥಿಮಿತ ಕಳ್ಕೊಂಡಿದ್ದಾರೆ. ಈಗ ಹುಚ್ಚುಚ್ಚಾಗಿ ಏನ್ ಬೇಕು ಗಲಾಟೆ ಮಾಡುವಂಥದ್ದು, ಪ್ರಚೋದನೆ ಮಾಡುವಂಥ ಪ್ರಯತ್ನವನ್ನ
ನೋಡಿ, ಇದು ಅಲ್ಲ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 ,
ಮಾತಾಡಿದ್ರೆ ಮೇಡಮ್
ಮಾಡ್ತಾ
ನೀವು
ಪ್ರತಾಪ್ ಸಿಂಹ
ಇದ್ದಾರೆ.
ಹುಚ್ಚುಚ್ಚಾಗಿ ಅನ್ನೋದು ಮಾತು ವಾಪಸ್ ಹೊಳೆ. ನಮ್ಮ
ಪ್ರತಾಪ್ ಇಲ್ಲ ಇಲ್ಲ, ಸತ್ಯ
ಈ
ಪಕ್ಷದ
ಸತ್ಯ.
ಘಟನೆಗೂ
ಅಖಂಡ ನಾಯಕ ಆತ, ನಮ್ಮ ಪಕ್ಷದ Bharat ಮಾತೆಯ ಮಗ ಆತ.
ನಾನು ಇಲ್ಲಪ್ಪ, ನೀವು ಬಿಟ್ಬಿಟ್ಟಿದ್ರ. MP ticket ಕೊಡ್ಲಿಲ್ಲ, MP ticket ಕೊಡ್ಲಿಲ್ಲ, ಮಂತ್ರಿ ಮಾಡಿ, ಕೇಂದ್ರ ಕರ್ಕೊಂಡೋಗಿ ಮಂತ್ರಿ ಮಾಡಿ, ಭಾರತ ಮಾತೆಯ ಮಗನ ಕರ್ಕೊಂಡೋಗಿ ಮಂತ್ರಿ ಮಾಡಿ, ಟಿಕೆಟ್ ಕೊಡದಲ್ಲೇ ಆತನ್ನ
MP ಅರೆ ಟಿಕೆಟ್ ಎಲ್ರಿಗೂ ಕೊಡಲ್ಲ, ಎಲ್ರಿಗೂ ಟಿಕೆಟ್ ಕೊಡಕ್ಕಾಗುತ್ತಾ? ಎಲ್ರಿಗೂ ಟಿಕೆಟ್ ಕೊಡಕ್ಕಾಗುತ್ತಾ?
ಮಾತಾಡಿದ್ರೆ
ದೂರ ಬಿಜೆಪಿಗರು
ಕೇಳ್ದವ್ರಿಗೆಲ್ಲ
ಮೌಲಾ ಮೌಲ ಮುಲ್ಲಾ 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 ಅಂತ ಹೇಳೋದು.
ಇಲ್ಲ ಕೇಳಿ, ಯಾವಾಗ್ಲೂ ದ್ವೇಷ ಕಾರೋದು, ವಿಷ ಬಿತ್ತೋದು
ಒಂದ್ ನಿಮಿಷ ಹೇಳೋದು, ಇವರು ಪಕ್ಷದ ನಾಯಕರು.
ಇವತ್ತಿನ ಸರ್ ಈಗ ಆಯ್ತು.
ಒಂದ್ ನಿಮಿಷ ಹೇಳೋದು
ಏನಾಗಿದೆ ಅಂದ್ರೆ
ಹಂಗಾದ್ರೆ ಪ್ರತಾಪ್ ಸಿಂಹ ಅಲ್ಲಿ ಕುತ್ಕೊಂಡು ವಿಷ ಬೀಜ ಬಿತ್ತಿದ್ದಕ್ಕೆ ಇಲ್ಲಿ ಕಲ್ ತೂರಾಟ ಆಯ್ತು ಅಂತೀರಾ?
ನೋಡಿ, ಅವರ ಪ್ರಚೋದನೆ, ಅವ್ರ ನೆಟ್ವರ್ಕ್ ಇದೆ
ಮೇಡಮ್, ಅದಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ಆದ್ರೆ ನಾನು ಹೇಳ್ತಾ
ಆಯ್ತು.
ಅಲ್ಲಿ.
ಆ ಹೆಣ್ಣು ಮಗಳಿಗೆ ಬಾಯಿ ಬಡ್ಕೊಂತ ಇದ್ದಾಳೆ ಇವತ್ತು, ಬಾಯಿ ಓ ಅಂತ ಇದ್ದಾಳೆ.
ಸಂಸದರು, ಅವರು ಸಂಸದರು ಕೂಡ ಆಗಿದ್ರು. ಇರಪ್ಪ ಒಂದ್ ನಿಮಿಷ.
ಆ ಹೆಣ್ಣು ಮಗಳ ನೋವು ಕೇಳಿಸೋದಿಲ್ಲ ನಿಮ್ಮ ಸರ್ಕಾರಕ್ಕೆ.
ಮಂಡ್ಯದಲ್ಲಿ ಬಿಜೆಪಿಗೆ ಅಸ್ತಿತ್ವ ಇಲ್ಲ.
ನಿಮ್ಮ ಸರ್ಕಾರಕ್ಕೆ ಏನಾದ್ರು ಒಂದು ಕಿವಿ ಇದೆಯಾ, ಮನುಷ್ಯತ್ವ ಇದೆಯಾ?
ಇರುವ ನಿಮಿಷ ಕೇಳಪ್ಪ ಓಲಿ.
ಅದಕ್ಕೆ ಬರೋಕೆ ಹೇಳೋದು ಇಲ್ಲ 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 ಇಲ್ಲ, ವರದಿ ಸರಿ ಅದು. ಆಕೆ ಏನೋ
ಬಿಜೆಪಿಗೆ
ಏ ಹೊಡೆದಿ ಸರಿ ಅಂತ
ಮಾತಾಡ್ಬಿಟ್ಟಿದಂತೆ
ಮಂಡ್ಯದಲ್ಲಿ ಅಸ್ತಿತ್ವ ಇಲ್ಲ.
ನಾವೆಲ್ಲ ಹೇಳಿದ್ವಿ.
ಹೇಳಿ, ತಪ್ಪು ಅಂತ ಹೇಳಿ.
ಬಿಜೆಪಿಗೆ ಕೇಳಣಯ್ಯ, ಈಗ
ಅಪಪ್ರಚಾರ ಮಾಡಿರೋ ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ನೀವು ಹೊಡೆದಿರೋದು ಮಾತ್ರ ಹೇಳ್ತಾ ಇದ್ದೀರಲ್ಲ.
ಒಬ್ಬೊಬ್ರು ಮಾತಾಡಿ.
ಕೇಳಿ ಕೇಳಿ, ಇಲ್ಲಿ ಏನಾಗಿದೆ ಅಂದ್ರೆ ಇಡೀ ದಕ್ಷಿಣ ಭಾರತದಲ್ಲಿ ಬಿಜೆಪಿಗೆ ಅಸ್ತಿತ್ವ ಇಲ್ಲ. ಕರ್ನಾಟಕದಲ್ಲಿ ಅವಕಾಶ ಬಂದಿತ್ತು, 2 ಬಾರಿ ಮುಖ್ಯಮಂತ್ರಿ ಆಗಿದ್ರು ಯಡಿಯೂರಪ್ಪನವರು. ಈ ಯಡಿಯೂರಪ್ಪನವರು ಹಿಂದಕ್ಕೆ ಸರಿದ ಮೇಲೆ, ರಾಜಕೀಯ ನಿವೃತ್ತಿ ಆದ ಮೇಲೆ ಬಿಜೆಪಿಗೆ ಇಲ್ಲಿ ಅವಸನ.
ಸೊ ಈ ಕಲ್ತೂರಾಟ ನಡೆಸಿದ ಬಿಜೆಪಿ ಅವರು ಅಂತೀನಿ ನೀವು.
ಹಾಗಾಗಿ ಖಂಡಿತವಾಗಿ 100ಕ್ಕೆ 100 ಭಾಗ ಬಿಜೆಪಿಯ ಬೆಂಬಲದಿಂದ ನಿನ್ನೆ ಆಗಿದ್ದ ಗಲಾಟೆ.
ನಿನ್ನೆ ಗಲಾಟೆ ಕೇಳ್ತಾ ಇಲ್ಲ, ಕಲ್ತೂರಾಟ ಮೊನ್ನೆದಾಗಿದ್ದು ಬಿಜೆಪಿ ಇಂದಾನೆ ಅಲ್ಲ ಸರ್?
ಮೊನ್ನೆದು ತನಿಖೆ ಆಗುತ್ತೆ, ಮೊನ್ನೆದು ತನಿಖೆ ಆಗ್ತದೆ, ಮೊನ್ನೆ ಆಗಿದ್ದು ತನಿಖೆ ಆಗ್ತಾ ಇದೆ.
ಈಗ ಮೊನ್ನೆ ಆಗಿದ್ದೆ ತಾನೇ ನೆನ್ನೆ
ನಿನ್ನೆದು ತನಿಖೆ ಮಾಡಿ,
ಮಾಡ್ತಾರೆ,
ಆಗಿದ್ದು, ಮೊನ್ನೆ
ಯಾರು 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 ಕಾನೂನು
ಮೊನ್ನೆದು ಮಾಡ್ತಾರೆ.
ಆಗಿದ್ದು ತಾನೇ ನೆನ್ನೆ ಆಗಿದ್ದು.
ಕೈಗೆತ್ಕೊಂಡವರ ಮೇಲೆ ಶಿಕ್ಷೆ ಆಗ್ಲಿ.
ಒಟ್ಟು ನಿಮ್ ಪ್ರಕಾರ ಮೊನ್ನೆ ಆಗಿದ್ದು ಬಿಜೆಪಿ ಅವರಿಂದಾನೇ ಆಗಿದ್ದು, ನಿನ್ನೆನೂ ಅದರ ಮುಂದುವರೆದ ಭಾಗ ಅನ್ನೋ ತರ ಹೇಳ್ತಾ ಇದ್ದೀರಿ.
ಬಿಜೆಪಿ ಮೇಲೆ ಯಾಕೆ ಹಾಕ್ತೀರಾ ನೀವು?
ಇಲ್ಲ, ನಾನು ಆತರ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇದ್ದು ಮೊನ್ನೆ ಆಗಿದ್ದು ಸಮಾಜಘಾತಕರು ಮಾಡಿದ್ರು, ನಿನ್ನೆನೂ ಸಮಾಜಘಾತಕರು ಅಲ್ಲಿ ಹೋಗಿ ಗಲಾಟೆ ಮಾಡಿದವರು ನಾನು ಕೇಳ್ತಾ ಇದ್ದೀನಿ
ಇಲ್ಲ, ಓಕೆ ಕಶ್ಯಪ್ ಸರ್ ಹೇಳಿ ಪ್ಲೀಸ್ ಪ್ಲೀಸ್. ಓಕೆ, ಎಸ್,
ಮೇಡಮ್, ಈಗ ನಟರಾಜ್ ಗೌಡ್ರಿಗೆ ಒಂದು ನನ್ನೊಂದು ಎರಡು ಮೂರು ಮೂರ್ನಾಲ್ಕು ಕ್ವಶನ್ಸ್ಗಳಿವೆ.
ಬಿಜೆಪಿನ.
ಕ್ವಶನ್ ನಂಬರ್ 1, ಈಗ ಅದೇನು ಮುಂದುವರೆದ ಭಾಗ, ಭಾಗ 1 ಭಾಗ 2 ಅಂತ ಹೇಳಿದ್ರು. ಪೊಲೀಸವ್ರ ಮೇಲೆ, ಯೂನಿಫಾರ್ಮ್ ನಾನ್ ಡ್ಯೂಟಿ ಪೊಲೀಸವ್ರ ಮೇಲೆ ಅಲ್ಪಸಂಖ್ಯಾತರ ಮೈನಾರಿಟಿ ಅಬ್ಯೂಸ್ಮೆಂಟು, ಗಲಾಟೆ ಮಾಡಿ ಹೊಡೆದಾಟ ಮಾಡಿ ಎಷ್ಟೋ ಜನಕ್ಕೆ ಅದು ಡ್ಯಾಮೇಜ್ಗಳಾಗಿ ಎಷ್ಟೋ ಜನ ಹಾಸ್ಪಿಟ್ಲಿಗೆ ಸೇರಿಕೊಂಡ್ರು. ಅದು ಕೂಡ ವೆಟೆಡ್ ಇಂಟ್ರೆಸ್ಟ್ ಅಂತನಾ? ಇವಾಗ ಹೆಣ್ಮಗು ಮೇಲೆ ನಾವೇನು ಕನಿಕರ ತೋರಿಸ್ತಾ ಇದ್ದೀವಿ, ಹೆಣ್ಮಗು ಮೇಲೆ ಮಾಡಬಾರ್ದು ಅಂತೇಳಿ, that's human right violation ಅದು, ಅಂದರೆ ಮಾನವ ಹಕ್ಕಿನ ಉಲ್ಲಂಘನೆ ಅದು.
ಹೌದು ಹೌದು.
ಆ ಹೆಣ್ಮಗು ಏನಾದರೂ ಕಂಪ್ಲೇಂಟ್ ಕೊಟ್ಟರೆ ಆ ಜನ ಪೊಲೀಸರು ಕೂಡ ಮನೆಗೆ ಹೋಗ್ತಾರೆ, ಆಕೆ ಏನಾದ್ರು ಪೊಲೀಸ್ ಕಂಪ್ಲೇಂಟ್ ಲಾಡ್ಜ್ ಮಾಡಿದ್ರೆ. ನಾನು ಕೇಳಿದ ಗೌಡ್ರು, ನಟರಾಜ್ ಗೌಡ್ರಿಗೆ ಏನಂದರೆ, ಅಷ್ಟೆಲ್ಲ ಆಯ್ತಲ್ವ, ಯಾವುದು ಸುಮಾರು ಕರ್ನಾಟಕ ಕಂಡ ಒಂದು ಏನು ಅಮ್ಯೂಸ್ಮೆಂಟ್ ಏನಿತ್ತು ಅದು, ಆ ಒಂದು ಸಮುದಾಯಕ್ಕೆ ಅಲ್ಪ ಮೈನಾರಿಟಿಗೆ ಏನು ಮಾಡಿದ್ರು ಅದನ್ನು ಪೊಲೀಸರಿಗೆ ಹೊಡೆದಿದ್ದೆಲ್ಲ ಕೇಸ್ಗಳೆಲ್ಲ ಏನಾಯಿತು? ಹೊಡ್ತಾ ತಿಂದರು, ಯೂನಿಫಾರ್ಮ್ ಹಾಕೊಂಡ್ರು, ಪುನಃ ವಾಪಸ್ ಬಂದರು. ಹಾಗಾದ್ರೆ ಅವರು ನ್ಯಾಯ ಸಿಗಬೇಕಾ?
ಈಗ ಏನಾಗ್ಬಿಡುತ್ತೆ ಗೊತ್ತಾ ಸರ್, ಏನಾಗುತ್ತೆ ಗೊತ್ತಾ?
ನ್ಯಾಯ ಸಿಗಬಾರ್ದು ಅವ್ರಿಗೆ?
ಅನಂತಕುಮಾರ್ ಹೆಗಡೆ ಪ್ರಯಾಣ ಮಾಡ್ತಿದ್ದ ಕಾರಲ್ಲಿ ಅವ್ರ ಬೆಂಬಲಿಗರು ಮೊನ್ನೆ ಯಾರಿಗೋ ಕಳಿಸಿದ್ರು.
ಒಂದು ಈ ನೋಡಿ ಸರ್, ಈ ಹಿಂದೆ ಆದಂತಹ ಘಟನೆಗಳನ್ನು ಕೂಡ ನಾನು ಹೇಳ್ತೀನಿ ಆಯ್ತಾ ನಟರಾಜ್ ಗೌಡ್ರೆ, ಇದೇ ಆಗ್ತಾ ಇರೋದು.
ನಾ ಮಾತಾಡ್ತಾ ಇರೋದು ಪೊಲೀಸ್ ಬಗ್ಗೆ, ನೀವು ನಾ ಮಾತಾಡ್ತಾ ಪೊಲೀಸ್
ಈಗ ಏನಾಗ್ಬಿಡುತ್ತೆ ಗೊತ್ತಾ ಸರ್?
ಪ್ರತಾಪ್ ಸಿಂಹ ಹುಣಸೂರು ರಸ್ತೆನಲ್ಲಿ
ಬಗ್ಗೆ, ನೀವು ಮಾತಾಡ್ತಾ ಬೇರೆ ಬೇರೆ ಟಾಪಿಕ್ ಬಿಡಿ ಮೇಡಮ್.
ಸರ್
ಪೊಲೀಸರ ಮೇಲೆ ಗಾಡಿ ಹತ್ತಿಸ್ಕೊಂಡು ಓಡೋಗ್ತಾ ಇದ್ರು.
ಇಶ್ಯೂಗೆ ಬರಲಿ ಏನ್ ಪ್ರದೀಪ್, ಇಶ್ಯೂಗೆ ಬರಲಿ, ಇಶ್ಯೂ ತಗೊಳಕ್ ಹೇಳಿ, ಇಶ್ಯೂ ಬರಕ್
ಗೊತ್ತಿರ್ಬೇಕು ನಿಮಗೆ, ಅಡ್ಡ ಹಾಕ್ಬಿಟ್ಟು ಪೊಲೀಸ್ನವ್ರು ತಡಿತಾ ಇರ್ಬೇಕಾದ್ರೆ
ವಿಷಯಾಂತರ ಮಾಡಬೇಡಿ ಗೌಡ್ರೆ.
ಹೇಳಿ.
ಪ್ರತಾಪ್ ಸಿಂಹ ಪೊಲೀಸ್ ಬ್ಯಾರಿಕೇಡ್ ಮೇಲೆ ಗಾಡಿ
ಅದೆಲ್ಲ ಆಯ್ತು ಇದೆಲ್ಲ ಆಯ್ತು ಅಂತ ಅಲ್ಲ ಅದು.
ರಾಜಕಾರಣಿಗಳ ಅಲ್ಲ, ರಾಜಕಾರಣಿಗಳ
ಕಾರಿಸ್ಕೊಂಡು ಹೋದ್ರು. ಇವು ವ್ಯವಸ್ಥೆ. ಪೊಲೀಸ್ಗೆ ಯಾರಾದ್ರೂ
ಏನ್ ರಾಜಕೀಯ ವ್ಯವಸ್ಥೆ?
ಕೇಸ್ಗಳನ್ನ ಕಿವಿಯಲ್ಲಿ ಕೇಳಕ್ಕಾಗಲ್ಲ, ಅಷ್ಟಿದೆ ಆಯ್ತಾ?
ಗೌರವ ಕೊಡಲ್ಲ ಅಂದ್ರೆ ಅದು ಬಿಜೆಪಿ ನಾಯಕರುಗಳು.
ಇರ್ಲಿ ಬಿಡಿ, ಕಾಂಗ್ರೆಸ್ನವ್ರದ್ದು ಇದೆ ಅಲ್ಲ, ಈಗ ನಾನು ಅವ್ರನ್ನ ವಹಿಸ್ಕೊಂಡ್ ಬರ್ತಾ ಇಲ್ಲ.
ಬಿಜೆಪಿ ನಾಯಕರು ಪೊಲೀಸ್ನವ್ರು ಗೌರವ ಕೊಡೋದಿಲ್ಲ.
ಕಾಂಗ್ರೆಸ್ ಅವ್ರದ್ದು ಇದೆ, ಬಿಜೆಪಿ ಅವ್ರದ್ದು ಇದೆ, JDS ಅವ್ರದ್ದು ಸಿಕ್ಕಾಪಟ್ಟೆ ಇದೆ. ಹಂಗಾಗಿ ರಾಜಕಾರಣಿಗಳ ಕೇಸ್ಗಳನ್ನ ಒಂದೊಂದಾಗಿ ತೆಗಿತಾ ಹೋದ್ರೆ ಅದು ದಿನಗಟ್ಲೆ ಸಾಕಾಗೋದಿಲ್ಲ, ವರ್ಷಗಟ್ಲೆ ಮಾತಾಡ್ಬೇಕಾಗತ್ತೆ. ಇರ್ಲಿ, ಅದನ್ನ ಸೈಡಿಗಿಟ್ಟು ಮಾತಾಡೋಣ. ಈಗ ಏನಾಗುತ್ತೆ ಅಂತಂದ್ರೆ, ಒಂದ್ ನಿಮಿಷ ಪ್ರದೀಪ್, ಅಂದ್ರೆ ಈಗ ಗಲಾಟೆ ಆಗುತ್ತೆ, ಕಲ್ತೂರು ಇದ್ದಾರೆ, ನಿನ್ನೆ ಹೋಗಿ ಇವ್ರು ಗಲಾಟೆ ಮಾಡಿದ್ದಾರೆ, ಇವರಲ್ಲೂ ಕೂಡ ದೊಂಬಿ ಎಬ್ಸಿದ್ರು ಅಂತ ಒಂದಷ್ಟು ಜನ ಅರೆಸ್ಟ್ ಮಾಡ್ತಾರೆ, ಆಯ್ತಾ?
ಪೊಲೀಸ್ ಪೊಲೀಸ್
ಆಮೇಲೆ ಏನು ಸಮಾಧಾನಕರ ಬಹುಮಾನ ಅಂತ ಅಮಾಯಕರನ್ನೆಲ್ಲರನ್ನು ಕೂಡ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ. ಇಷ್ಟೇ ಸರ್, ಮುಗ್ದೇ ಹೋಗುತ್ತೆ ಅಲ್ಲಿಗೆ ಕತೆ. ಹಂಗಾಗಿ ಇಲ್ಲಿ ನಮ್ ಸ್ಟ್ಯಾಂಡ್ ಏನಿರ್ಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗತ್ತಾ, ಯಾವಾಗ ಆಗತ್ತೆ? ಜಸ್ಟ್ ಅವ್ರ ಮೇಲೊಂದು FIR ಹಾಕಿ ಬಿಟ್ಬಿಟ್ರೆ ಮುಗೀತಾ? ಆಮೇಲೆ ಎಷ್ಟು ಗಲಭೆಗಳಲ್ಲಿ ಭಾಗಿಯಾದವರಿಗೆ ಇಲ್ಲಿವರೆಗೂ ಶಿಕ್ಷೆ ಆಗಿದೆ? ಕೇಸ್ಗಳನ್ನ ರಾಜ್ಯ ಸರ್ಕಾರ ದಯಮಾಡಿ ಕರ್ನಾಟಕ ರಾಜ್ಯದ ಜನರ ಮುಂದೆ ಇಡಬೇಕು. ಅವಾಗ ನಿಜಕ್ಕೂ ಒಪ್ಕೊಳ್ತೀವಿ ನಾವು, ಹೌದಪ್ಪ ಆದಂತಹ ಘಟನೆಗೆ ನೀವು ನ್ಯಾಯ ಒದಗಿಸಿದ್ದೀರಿ, ನೀವು ನ್ಯಾಯ ಒದಗಿಸ್ತಿದ್ದೀರಿ ಅಂತ. ಏನ್ ಹೇಳ್ತೀರಿ?
ನೀವು ಹೇಳಿದ್ದು ಸರಿ ಇದೆ, ಆದರೆ ಇಲ್ಲಿ ನಾವು ಗಮನಿಸಬೇಕಾಗಿದ್ದು, ನಾನು ಒಬ್ಬ ಲಾಯರ್ ಆಗಿರೋದ್ರಿಂದ
ನಾವು ಬಹುಶಃ ಈ ಲಿಸ್ಟ್ ಏನಾದ್ರು ಇಟ್ಟುಬಿಟ್ರೆ ರಾಜ್ಯದ ಜನತೆ ಮುಂದೆ ಇನ್ನೂ ಅದೆಷ್ಟು ಗಲಾಟೆಗಳಾಗ್ತವು. ಅಯ್ಯೋ, ಯಾರಿಗೂ ಶಿಕ್ಷೆ ಆಗಿಲ್ಲ, ಏನೂ ಆಗಿಲ್ಲ, ಸುಮ್ನೆ ಗಲಾಟೆ ದೊಂಬಿ.
ಹಾಂ,
4 ದಿನ ನ್ಯೂಸ್ ಚಾನೆಲ್ ಅಲ್ಲಿ ಬರುತ್ತೆ, 4 ಜನ ವಕ್ತಾರರು ಬಂದು ಮಾತಾಡ್ತಾರೆ, ನಾವೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ಕೊಂಡು ಮಜಾ ತಗೋತೀವಿ, ಕಮೆಂಟ್ಗಳಾಕ್ತೀವಿ, ಶೇರ್ ಮಾಡ್ತೀವಿ, ಹಂಗಾಯ್ತು ಹಿಂಗಾಯ್ತು ಅಂತೀವಿ. ಅದ್ನ ಇದೇ ದಿನಕ್ಕೆ ಬೂದಿ ಮುಚ್ಚಿದ ಕೆಂಡದಂತಾಗತ್ತೆ. ಆಮೇಲೆ ಏಳು ಹೆಸರಿಲ್ದಂಗೆ ಹೋಗುತ್ತೆ ಕೇಸ್ಗಳು ಅಷ್ಟೇ, ಯಾರಿಗೂ ಶಿಕ್ಷೆ ಆಗಿಲ್ಲ. ಇದನ್ನ ಬಹುಶಃ ನೋಟ್ ಮಾಡಿ ನಾವು ರಾಜ್ಯದ ಮುಂದೆ ಜನತೆ ಮುಂದೆ ಇಡಬೇಕಾಗತ್ತೆ. ಏನ್ ಹೇಳ್ತೀರಿ?
ಖಂಡಿತ ಅದು ನಾನು ಒಪ್ತೀನಿ, ನಾನು ಇಲ್ಲ ಅಂತ ಹೇಳಲ್ಲ, ಒಪ್ಪಿ ನಾನು ಮುಂದುವರೆದ ಭಾಗವಾಗಿ ಏನು ಹೇಳ್ತೀನಿ ಅಂದರೆ, ಯಾವುದೇ ಪ್ರಕರಣವನ್ನು ದಾಖಲು ಮಾಡಿದ್ಮೇಲೆ ಅದು ಯಾವಾಗಲೂ ಸ್ಟೇಟ್ ವರ್ಸಸ್ ಅದರ್ಸ್ ಅಂತಲೇ ಇರುತ್ತೆ. ಈ ಆರೋಪಿಗಳು ವರ್ಸಸ್ ಸ್ಟೇಟ್ ಅಂತ ಇರುತ್ತೆ. ಅಂದರೆ ಸ್ಟೇಟ್ ರೆಪ್ರೆಸೆಂಟ್ ಮಾಡುತ್ತೆ. ಸ್ಟೇಟ್ನ ಯಾರು ರೆಪ್ರೆಸೆಂಟ್ ಮಾಡ್ತಾರೆ ಅಂದರೆ ಒಬ್ಬರು ಪ್ರಾಸಿಕ್ಯೂಟರ್ ರೆಪ್ರೆಸೆಂಟ್ ಮಾಡ್ತಾರೆ. ಇದರ ಈ ಎಂಟೈರ್ ಪ್ರಾಸೆಸ್ನ ಯಾರು ಎಕ್ಸಿಕ್ಯೂಟ್ ಮಾಡಬೇಕು ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲೇ ಜವಾಬ್ದಾರಿ ಇರ್ತದೆ. ಎಲ್ಲ ವಿಟ್ನೆಸ್ನ ಕೋರ್ಟ್ಗೆ ಕರೆಸಿ ವಿಟ್ನೆಸ್ನ ಏಳಿಸಿ ಆ ಕೋರ್ಟ್ಗೆ ಜಡ್ಜ್ಮೆಂಟ್ ತಗೊಳ್ಳೋವರೆಗೂ ಅವ್ರ ಜವಾಬ್ದಾರಿ ಇರ್ತದೆ ಪ್ರಾಸಿಕ್ಯೂಟರ್ಗೆ ಮತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ. ಆ ಎಲ್ಲೋ ಒಂದು ಕಡೆ ಆ ವಿಷಯದಲ್ಲಿ ಲೋಪ ಆಗ್ತಿದೆ, ಎಲ್ಲೋ ಒಂದು ಕಡೆ ಎಕ್ಸಿಕ್ಯೂಟ್ ಸರಿಯಾಗಿ ಆಗ್ತಾ ಇಲ್ಲ. ಅದ್ರದ್ದು ಇವತ್ತು ಆಗಿದ್ದ ಇನ್ಸಿಡೆಂಟು ಇವತ್ತು 5 ವರ್ಷಕ್ಕೋ 6 ವರ್ಷಕ್ಕೋ ವಿಟ್ನೆಸ್ಗೆ ಬರುತ್ತದು, ಅದು ಎವಿಡೆನ್ಸ್ ಬರುತ್ತೆ. ಆ ಟೈಮಲ್ಲಿ ಈ ಇನ್ಸಿಡೆಂಟೇ ಮರ್ತೋಗಿರ್ತಾರೆ, ಈ ಇನ್ಸಿಡೆಂಟ್ ಬರೋಕ್ಕೂ ಇಷ್ಟನೂ ಪಡಲ್ಲ ಯಾರೋ, ಅಯ್ಯೋ
ಎಕ್ಸಾಂಪಲ್ ಆಗಿ ತಗೋಬೇಕು ಈಗ ನಾವು Mandya, Hubli, KG Halli, DJ Halli, ಹಂಗೆ ನೆಕ್ಸ್ಟ್ ಮದ್ದೂರು, ಇದನ್ನ ಸೇರ್ಸ್ಕೊಂಡು ಹೋಗ್ತೀವಿ ಅಷ್ಟೇ. ಲಿಸ್ಟ್ಗೆ ಬಿಟ್ರೆ ಇನ್ನೇನೂ ಆಗಲ್ಲ.
ಹಂಗೆ ಹಂಗೆ ಅದಂಗೆ ಆಗ್ತಿರೋದು, ಅದು ನಿಜ. ಅದು ನಾನು ಅದಕ್ಕೆ ನಿಮ್ಮ ಮಾತು ನಾನು ಒಪ್ಪಿ ಹೇಳ್ತಾ ಇರ್ತಕ್ಕಂಥದ್ದು. ವಿಟ್ನೆಸ್ ಹೇಳಕ್ಕೆ ಆ ಟೈಮಿಗೆ ವಿಟ್ನೆಸ್ ಇರೋದಿಲ್ಲ, ಅವ್ನು ಯಾರೋ ಇಲ್ಲಿ ಇರೋನು ಅಲ್ಲಿ ಎಲ್ಲೋ ಖಾಲಿ ಮಾಡ್ಕೊಂಡು ಹೋಗಿರ್ತಾನೆ, ಆ ಅಡ್ರೆಸ್ಗೆ ಸಮಸ್ಯೆ
ಸಾಕ್ಷ್ಯಾಧಾರಗಳ ಕೊರತೆಯಿಂದ ಎಲ್ಲರನ್ನೂ ಬಿಡುಗಡೆ ಮಾಡಲಾಗಿದೆ.
ಬಿಡುಗಡೆ ಬಿಡುಗಡೆ ಕರೆಕ್ಟ್, ಅದು
ಶ್ರೀನಿವಾಸ್,
ಅಲ್ಲಿ ಇನ್ನೊಂದು ಪ್ರದೀಪ, ಅದು
ಹಾಕ್ತಿರ್ತಕ್ಕಂಥದ್ದು.
ಇಲ್ಲ, ಬಹುಶಃ ನನಗೆ ಇದಕ್ಕೆ ಫಾರೂಕ್ ಅವರು ಉತ್ತರ ಕೊಡಬೇಕು Sir.
ರೆಫ್ಯೂಸ್ ಮಾಡಿದ್ರಲ್ಲ, ಅದು ಏನಾಯ್ತು? ರೆಫ್ಯೂಸ್ ಮಾಡೋದು ಹೇಳಿ, ಅದನ್ನು ರೆಫ್ಯೂಸ್ ಮಾಡಿದ್ರು. Judiciary is not accepted.
ಇದು.